ಎಂಟೂವರೆ ಒಂಬತ್ತು ಗಂಟೆ ಏನು ಸ್ವಲ್ಪ ಸೂರ್ಯನ ಕಿರಣ ಬೀಳ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ಆವಾಗ ಬಟರ್ಫ್ಲೈಸ್ ಆ್ಯಕ್ಟಿವಿಟಿ ಸ್ಟಾರ್ಟ್ ಆಗುತ್ತೆ. Till two o'clock three o'clock ತುಂಬ ಬಿಸಿಲು ಬಂದಾಗಲೂ ಅವು ರೆಸ್ಟ್ ಮಾಡ್ತವೆ. ಫ್ಲವರ್ ಫ್ಲವರ್ ಒಳಗಡೆ ಇದೇನು ಕರೋಲಾ ಟ್ಯೂಬ್ ಇರುತ್ತಲ್ಲ, ಆ ಟ್ಯೂಬಲ್ಲಿ ಹನಿ ಇರುತ್ತೆ.
ಓಕೆ.
ಸೊ ಆ ನೆಕ್ಟರ್ನ ಅದು ಫೀಡ್ ಮಾಡುತ್ತೆ.
ಆಕ್ಚುಲಿ ಇದಿದೆಯಲ್ಲ, ಇದ್ಯಾವ ಪ್ರಭೇದ?
ಇದು ಕಾಮನ್ ಮಾರ್ಮನ್ ಅಂತ.
ಓಕೆ.
ಸೊ ಇದು ನೀವು ಆಲ್ಮೋಸ್ಟ್ ಎಲ್ಲ ಕಡೆ ನೋಡ್ಬೋದು.
ಹ್ಮ್ ಹ್ಮ್.
There are some particular species, ಅವು ಎವರ್ಗ್ರೀನ್ಗಷ್ಟೇ ನಿಮಗೆ ಸೀಮಿತವಾಗಿರುತ್ತೆ. ಆರರಿಂದ ಒಂದು ಒಂದು ತಿಂಗಳು ಎರಡು ತಿಂಗಳು ಅಷ್ಟೇ ಮ್ಯಾಕ್ಸಿಮಮ್.
ಅಷ್ಟೇನಾ ಬಟರ್ಫ್ಲೈ?
ಸೊ ಇವು ಮಳೆ ಬಂದಾಗ ಎಲೆಗಳ ಕೆಳಭಾಗದಲ್ಲಿ ಹೋಗಿ ರೆಸ್ಟ್ ಮಾಡ್ಕೊಳ್ತವೆ, ವಿಂಗ್ಸ್ನ ಕಂಪ್ಲೀಟ್ ಕ್ಲೋಸ್ ಮಾಡಿಕೊಂಡು ರೆಸ್ಟ್ ಮಾಡ್ತವೆ. ಸೊ ಬಟರ್ಫ್ಲೈಸ್ಗೂ ಕೂಡ ತುಂಬ ಬೇರೆ ಬೇರೆ ಬಿಹೇವಿಯರ್ಗಳಿದ್ದಾವೆ. ಫಾರ್ ಎಕ್ಸಾಂಪಲ್ ರೂಸ್ಟಿಂಗ್ ಅಂತ ಹೇಳಿದೆ ನಾನು ಅವಾಗಲೇ. ಚಳಿ ಆದರೆ ಅಥವಾ ಟೆಂಪರೇಚರ್ ಜಾಸ್ತಿ ಆದರೆ ಒಂದು ಕಡೆ ಹೋಗಿ ತನ್ನ ವಿಂಗ್ಸ್ನ ಕಂಪ್ಲೀಟ್ ಮಡ್ಚ್ಕೊಂಡು ಕ್ಲಿಂಗ್ ಆಗುತ್ತೆ. ಅಂದರೆ ಹಿಂಗೆ ಮೇಲ್ಗಡೆ ಸೀಸನಲ್ ಹೋಲ್ ವರ್ಷ ಅಂತ ತೊಗೊಂಡ್ರೆ ಅರೌಂಡ್ ಏಯ್ಟೀನ್ ಸ್ಪೀಷೀಸ್ನ ರೇರ್ ಮಾಡ್ತೀವಿ. ಇಲ್ಲಿ ಉದ್ಯಾನವನದಲ್ಲಿ ಏನೇನಿದೆ, ಯಾಕೆಂದರೆ ಬಂದವ್ರಿಗೆ ಇಲ್ಲಿ ಬಂದು ಆಮೇಲೆ ಮೇಲ್ಸ್ಗೆ ತಮ್ಮ ಏನು ಡ್ಯೂರಿಂಗ್ ಮೇಟಿಂಗ್ ಸೊ ಸರ್ಟೆನ್ ಮಿನರಲ್ಸ್ಗಳು ಬೇಕಾಗ್ತವೆ, ಅವನ್ನು ಕೂಡ ಮಡ್ಪಡ್ಲಿಂಗಲ್ಲಿ ಅವು ಸಕ್ ಮಾಡ್ಕೊಳ್ತವೆ. ನೆಕ್ಟರ್ ಅನ್ನೋದು ಅಡಲ್ಟ್ ಬಟರ್ಫ್ಲೈ ಚಿಟ್ಟೆ ಬಂದ್ಬಿಟ್ಟಿದೆ, ಆ ಚಿಟ್ಟೆದ ಆಹಾರ ಬಂದು ಹೂವು, ಹೂವಲ್ಲಿರುವಂತಹ ಮಕರಂದ ನೆಕ್ಟರ್. ಅದೇ ಚಿಟ್ಟೆ ಮೊಟ್ಟೆ ಇಡಬೇಕಂತ ಅಂದ್ರೆ ಅದಕ್ಕೆ ಹೋಸ್ಟ್ ಪ್ಲಾಂಟ್ ಬೇಕು.
ಹ್ಮ್ ಹ್ಮ್ ಹ್ಮ್.
ಚಿಟ್ಟೆ ಯಾವ್ಯಾವುದೋ ಗಿಡದಲ್ಲಿ ಮೊಟ್ಟೆ ಇಡಲ್ಲ, ಪರ್ಟಿಕ್ಯುಲರ್ ಚಿಟ್ಟೆ ಪರ್ಟಿಕ್ಯುಲರ್ ಗಿಡದ ಮೇಲೆ ಮಾತ್ರ ಮೊಟ್ಟೆ ಇಡುತ್ತೆ.
ಓಕೆ.
ಬಟರ್ಫ್ಲೈ ಪಾರ್ಕ್ ಅಂತ ಅಂದಾಗ ಎರಡು ಥರ ಬರ್ತಾ ಹೋಗುತ್ತೆ, ಒಂದು ಓಪನ್ ಮತ್ತು ಇನ್ನೊಂದು ಕ್ಲೋಸ್ಡ್. ಇಲ್ಲಿ ಬರೋ ಜನ ಓಪನ್ ಬಟರ್ಫ್ಲೈ ಪಾರ್ಕ್ನು ಫೀಲ್ ಮಾಡ್ತಾರೆ, ಕ್ಲೋಸ್ಡು ಫೀಲ್ ಮಾಡ್ತಾರೆ. ಆ ಫ್ಯಾನ್ಸಿ ಬಟರ್ಫ್ಲೈಸ್ ಹೇಗಂದರೆ ಬೇರೆ ಯಾವ ಚಿಟ್ಟೆನೂ ತನ್ನ ಜಾಗಕ್ಕೆ ಬರಕ್ಕೆ ಬಿಡಲ್ಲ, ಸೊ ಅಟ್ಟಿಸ್ಕೊಂಡು ಹೋಗಿ ಬೇರೆ ಕಡೆ ಕಳಿಸು. ಪರ್ಟಿಕ್ಯುಲರ್ ಸ್ಪೀಷೀಸ್ನ ತಗೊಂಡ್ರೆ ಅದರೊಳಗೆ ಮೇಲ್ ಕಲರ್ಫುಲ್ ಆಗಿರುತ್ತೆ, ಫೀಮೇಲ್ ಸ್ವಲ್ಪ ಕಂಪ್ಯಾರಿಟಿವ್ಲಿ ಲೆಸ್ ಅಟ್ರಾಕ್ಟಿವ್.
ಚಿಟ್ಟೆ ಚಿಟ್ಟೆ ಬಣ್ಣದ ಚಿಟ್ಟೆ.
ಚಿಟ್ಟೆಗಳ ಉದ್ಯಾನವನ ಹೇಗಿರುತ್ತೆ, ಚಿಟ್ಟೆಗಳ ಲೋಕವನ್ನು ನಾವು ಯಾವ ರೀತಿ ತಿಳ್ಕೊಬೋದು, ಚಿಟ್ಟೆಗಳ ಅಧ್ಯಯನನ ಯಾವ ರೀತಿ ಮಾಡ್ತಾರೆ, ಒಂದು ರೀತಿಯಾಗಿ ಇಲ್ಲಿಗೆ ಬಂದಾಗ ಫೀಲ್ ಮಾಡ್ಬೋದು ನೀವು. ನಾವು ಚಿಟ್ಟೆಗಳು ಅಂತ ಹೇಳಿದ್ರೆ ವಾವ್, ಬಟರ್ಫ್ಲೈ ಎಷ್ಟು ಕಲರ್ಫುಲ್ ಆಗಿದೆ, ಯಾವ ರೀತಿ ಆಡ್ತಾ ಇದೆ ಅಂತ ಅಷ್ಟು ಮಾತ್ರ ಗೊತ್ತಾಗುತ್ತೆ. ಅವುಗಳ ಆಹಾರ ಪದ್ಧತಿ ಆಗಿರ್ಬೋದು, ಅವುಗಳ ಪಾಲನೆ ಪೋಷಣೆ ಹೇಗಿರುತ್ತೆ ಅಂತ ಹೇಳಿ ನಮ್ಮ ಜೊತೆ ಇವತ್ತು ಇಲ್ಲಿರುವಂಥ ಸುಷ್ಮಾ ಕುಲಕರ್ಣಿ ಸರ್ ಹೇಳ್ತಾ ಹೋಗ್ತಾರೆ. ಎಲ್ರಿಗೂ ಕೂಡ ಬನ್ನೇರುಘಟ್ಟ ಬಯಾಲಜಿಕಲ್ ಪಾರ್ಕಲ್ಲಿರುವಂಥ ಬಟರ್ಫ್ಲೈ ಪಾರ್ಕಿಗೆ ಸ್ವಾಗತ ಸುಸ್ವಾಗತ. ಯಾವಾಗ ಆರಂಭ ಆಯಿತು ಮೇಡಮ್ ಇದು?
Six two thousand six ಸೆವೆನಲ್ಲಿ ಆರಂಭ ಆಗಿದೆ ಮ್ಯಾಮ್. ಪಬ್ಲಿಕ್ಕಿಗೆ ನಾವು ಎಂಟ್ರಿ ಕೊಟ್ಟಿದ್ದು. ಸೊ ಅಲ್ಲಿಂದ ಇಲ್ಲಿವರೆಗೂ ನಾವು ಡಿಫ್ರೆಂಟ್ ಕೈಂಡ್ಸ್ ಆಫ್ ಬಟರ್ಫ್ಲೈ ಸ್ಪೀಷೀಸ್ನ ರೇರ್ ಮಾಡ್ತಾ ಹೋಗ್ತೀವಿ. ಸೊ ಇಲ್ಲಿ ನಾವು ಎರಡು ಥರದ್ದು ಬಟರ್ಫ್ಲೈ ಪಾರ್ಕ್ ಅಂತ ಅಂದಾಗ ಎರಡು ಥರ ಬರ್ತಾ ಹೋಗುತ್ತೆ, ಒಂದು ಓಪನ್ ಮತ್ತು ಇನ್ನೊಂದು ಕ್ಲೋಸ್ಡ್. ಇಲ್ಲಿ ಬರೋ ಜನ ಓಪನ್ ಬಟರ್ಫ್ಲೈ ಪಾರ್ಕ್ನು ಫೀಲ್ ಮಾಡ್ತಾರೆ, ಕ್ಲೋಸ್ಡು ಫೀಲ್ ಮಾಡ್ತಾರೆ. ನಾವು ಇಲ್ಲಿಂದ ಅಪ್ ಟು ನಮ್ಮ ಎನ್ಕ್ಲೋ ಏನು ಕ್ಲೋಸ್ಡ್ ಡೋಮ್ ಸ್ಟ್ರಕ್ಚರ್ ಇದೆ, ಅಲ್ಲಿ ತನಕ ಬರೋದಷ್ಟು ಓಪನ್ ಪಾರ್ಕ್ನ ಪಾರ್ಟ್ ಆದರೆ ಒಳಗಡೆ ಕ್ಲೋಸ್ಡ್ ಪಾರ್ಕ್ನ ನೋಡ್ತಾರೆ ಮ್ಯಾಮ್. ಓಪನಲ್ಲಿ ಸೀಸನಲ್ ವೈಸ್ ಬಟರ್ಫ್ಲೈಸ್ ನೋಡ್ಬೋದು. ಅಂದರೆ ಮಳೆಗಾಲದಲ್ಲೇ ಒಂಥರ ಚಿಟ್ಟೆಗಳ ಏನು ವೈವಿಧ್ಯತೆ ಇರುತ್ತೆ. ಸೊ ನೀವು ಬೇಸಿಗೆಗೆ ಹೋದರೆ ಇವಾಗ ಮಳೆಗಾಲದಲ್ಲಿ ಕಾಣುವಂಥ ಸ್ಪೀಷೀಸ್ ಕಾಣಿಸಲ್ಲ, ಅದ್ರ ಬದಲು ಬೇಸಿಗೆಗಾಲದಲ್ಲಿ ಬರುವಂತಹ ಸ್ಪೀಷೀಸ್ಗಳು ಬರ್ತವೆ.
ಆದರೆ ಒಳಗಡೆ ಏನು ನಾವು ಲ್ಯಾಬಲ್ಲಿ ರೇರ್ ಮಾಡಿ ಬಿಟ್ಟಿರೋವಂಥ ಚಿಟ್ಟೆಗಳನ್ನ ಒಳಗಡೆ ನೋಡ್ತೀವಿ.
ಓಕೆ,
ಸೊ ಇಲ್ಲಿ ಹೇಗಂತಂದರೆ ಇಲ್ಲಿಂದ ಅಲ್ಲಿಗೆ ಹೋಗೋ ತನಕ ನಾವು ಜನಗಳಿಗೆ ಇನ್ಫಾರ್ಮೇಷನ್ಸ್ ಕೊಡಬೇಕು. Because ಇಲ್ಲಿಂದ ಜನ ಹೋಗೋರು ಅಯ್ಯೋ ಎಲ್ಲೋ ಬಂದಿದ್ದೀವಿ ಅಂತ ಹೇಳಿ ಫೀಲ್ ಆಗಬಾರ್ದು ಅಂತ ಹೇಳಿ ಕೆಲವೊಂದಷ್ಟು ಇನ್ಫಾರ್ಮೇಷನ್ ಬೋರ್ಡ್ಸ್, ಫಾರ್ ಎಕ್ಸಾಂಪಲ್ ಅಲ್ಲಿ ನೋಡಿದ್ರೆ ನಿಮಗೂ ಚಿಟ್ಟೆ ಪಾರ್ಕಲ್ಲಿ ಏನೇನಿದೆ, ಸೊ ಎಲ್ಲಿ ಏನು ಸಿಗ್ಬೋದು ಅಂತ ಒಂದು ಮ್ಯಾಪ್ ಹಾಕಿದ್ದೀವಿ.
ಬನ್ನಿ ಮ್ಯಾಪ್ ನೋಡೋಣ. ಹಾಗಾದ್ರೆ ಮ್ಯಾಪಿಂದಲೇ ಆರಂಭ ಮಾಡೋಣ. ಯಾ,
ಇಲ್ಲಿ ಉದ್ಯಾನವನದಲ್ಲಿ ಏನೇನಿದೆ, ಯಾಕೆಂದರೆ ಬಂದವ್ರಿಗೆ ಇಲ್ಲಿ ಬಂದು ಹುಡುಕ್ಬಾರ್ದು ರೆಸ್ಟ್ ರೂಮ್ ಇಲ್ಲಿ ಇದೆಯೋ ಇಲ್ವೋ ಅಂತನೋ, ಅಥವಾ ಬೇಬಿ ಕೇರ್ ಯೂನಿಟ್ ಅಂತಲೂ ಮಾಡಿದೀವಿ ನಾವು, because feeding ಮದರ್ಸ್ಗೂ ಪ್ರಾಬ್ಲಮ್ ಆಗಬಾರ್ದು ಅಂತ. Washrooms, resting areas, drinking water unit ಪ್ರತಿಯೊಂದು ಕೂಡ. ಸೊ ಇಲ್ಲಿಗೆ ಬಂದವರು ಜಸ್ಟ್ ಇದನ್ನು ನೋಡಿದ್ರೆ ಇಲ್ಲಿ ಏನಿದೆ ಏನಿಲ್ಲ ಅಂತ ಗೊತ್ತಾಗುತ್ತೆ. ಸೊ ಅಕಾರ್ಡಿಂಗ್ ಟು that ಅವರು ಪ್ಲ್ಯಾನ್ ಮಾಡ್ಬೋದು ಅಂತ.
ನಿಮ್ದು ಇಲ್ಲಿ ಡೆಸಿಗ್ನೇಷನ್?
ನಾನು ಡೆಪ್ಯೂಟಿ ರೇಂಜ್ ಫಾರೆಸ್ಟ್ ಆಫೀಸರ್ ಇಲ್ಲಿ.
ಸರ್ದು?
Sir range forest officer. ನಾನು ಇಲ್ಲಿ ಬಂದು ಫೈವ್ ಇಯರ್ಸ್ ಕಂಪ್ಲೀಟ್ ಆಯಿತು.
ಹಾಂ, ಓಕೆ
ಸರ್ ಏಯ್ಟ್ ಮಂತ್ಸಿಂದ ಇದ್ದಾರೆ.
ಓಕೆ. ಹೇಗಿದೆ ಫೈವ್ ಇಯರ್ಸ್ ಎಕ್ಸ್ಪೀರಿಯನ್ಸ್?
ಇಲ್ಲಿ ಡೈಲಿ ಚಾಲೆಂಜಸ್ನ ಫೇಸ್ ಮಾಡ್ತೀವಿ. ಯಾಕೆಂದರೆ ಇವತ್ತು ನಮಗೆ ಚಾಲೆಂಜ್ ಅನಿಸಿದ್ದು ನಾಳೆ ಏನೂ ಅಲ್ಲದೆ ಅನ್ನಿಸ್ಬಹುದು. Because butterfly rearing ಅನ್ನೋದು ಹೇಗಂದರೆ these are so minute organisms ಅಲ್ಲ. ಸೊ ನಮಗೆ ಅದರ ಡಿಸೀಸಸ್ ಆಗಿರ್ಬೋದು, ಕೆಲವೊಂದು ಟೈಮಲ್ಲಿ ನಮಗೆ ಚೆನ್ನಾಗಿ ಬಟರ್ಫ್ಲೈಸ್ಗಳು ಬರಬಹುದು. ರೀಸೆಂಟಾಗಿ ನೀವು ನೋಡಿರ್ಬೋದು, ತುಂಬ ಹಾರ್ಶ್ ಸಮ್ಮರ್ನ ಫೀಲ್ ಮಾಡಿದೆ ಇಡೀ ಬ್ಯಾಂಗ್ ಇಡೀ ಇಂಡಿಯಾನೇ. ಸೊ ನಮ್ಮ ಬ್ಯಾಂಗ್ಳೂರಲ್ಲೂ ಕೂಡ ಅಷ್ಟೇ ಟೆಂಪ್ರೇಚರ್ ರೈಸ್ ಆಗಿರೋದ್ರಿಂದ ನಮ್ಮಲ್ಲೂ ಕೂಡ ಬ್ರೀಡಿಂಗ್ ಕೆಲವು ಸ್ಟ್ರಾಟಜೀಸ್ಗಳು ಚೇಂಜ್ ಮಾಡ್ಕೊಂಡ್ವಿ. ಸೊ ಹೀಗೆ ದಿನ ಹೊಸ್ತು ಕಲಿತಾ ಹೋಗ್ತೀವಿ.
ಓಕೆ, ನಾವು ಬೇರೆ ಅನಿಮಲ್ ಬಿಹೇವಿಯರ್ಸ್ ಆಗಿರ್ಬೋದು, ಬರ್ಡ್ ಬಿಹೇವಿಯರ್ಸ್ ಆಗಿರ್ಬೋದು, ಅದೊಂದು ರೀತಿ ಕೇಳೋಕೆ ಕ್ಯೂರಿಯಾಸಿಟಿ ಇದ್ದರೆ ಬಟರ್ಫ್ಲೈದು ಬಿಹೇವಿಯರ್ಸು ಮತ್ತು ನೀವು ಅದ್ರಲ್ಲಿ ಬೇರೆ ಹೇಳಿದ್ರೆ ಓಪನ್ ಬೇರೆ ಇದೆ ಸ್ಪೇಸ್ ಇದ್ದರೆ ಒಳಗಡೆ ಬೇರೆ ಇಟ್ಟಿದ್ದೀರಿ ಅಂತ. ಓಪನ್ ಸ್ಪೇಸಲ್ಲಿ ನೀವು ಪರ್ಟಿಕ್ಯುಲರ್ ಆಗಿ ನೀವೇನೋ ತಂದು ಬಿಟ್ಟಿರೋದಾ, ಯಾವ ರೀತಿ?
ನಾವು ಬಿಡಲ್ಲ ನಾವು ಬಿಡಲ್ಲ it's completely wild.
Wild
So ಬ ಇಲ್ಲಿ ನಮ್ಮ ಇರುವಂತಹ ನೆಕ್ಟರ್ ಮತ್ತು ಹೋಸ್ಟ್ಗೆ ಬಟರ್ಫ್ಲೈಸ್ ಅಟ್ರಾಕ್ಟ್ ಆಗಿ ಬರೋದು ಇಲ್ಲಿ ಹಾರಾಡ್ತವೆ. ಸೊ ಅದನ್ನ ಜನ ಫೀಲ್ ಮಾಡ್ಬೋದು. ಸೊ ಇಲ್ಲಿ ಹೇಗೆ ಅಂತ ಅಂದರೆ ಮಳೆ ಬಂದಾಗ ಇಲ್ಲಿ ಕಾಣಿಸೋದೇ ಇಲ್ಲ. Because ನೀವು ಹೇಳಿದ್ರಿ ಅಲ್ಲ, ಆ್ಯನಿಮಲ್ಸ್ಗೆ ಬಿಹೇವಿಯರ್ ಬೇರೆ ಥರ, ಬರ್ಡ್ಸ್ಗೆ ಬೇರೆ ಥರ, ಲೈಕ್ ವೈಸ್ ಬಟರ್ಫ್ಲೈಸ್ಗೂ ಬೇರೆ ಥರ. ಸೊ ಇವು ಮಳೆ ಬಂದಾಗ ಎಲೆಗಳ ಕೆಳಭಾಗದಲ್ಲಿ ಹೋಗಿ ರೆಸ್ಟ್ ಮಾಡ್ಕೊಳ್ತವೆ, ವಿಂಗ್ಸ್ನ ಕಂಪ್ಲೀಟ್ ಕ್ಲೋಸ್ ಮಾಡಿಕೊಂಡು ರೆಸ್ಟ್ ಮಾಡ್ತವೆ. ಸೊ ಅಂಥ ಟೈಮಲ್ಲಿ ನಾವು ಕಾಮನ್ ಪೀಪಲ್ಗೆ ಕಾಣಿಸಲ್ಲ, ಕಾಮನ್ ಏನು ನಾವು ಹುಡುಕಿದ್ರು ನಮಗೆ ಸಿಗೋದಿಲ್ಲ. ಅದೇ ಬಿಸಿಲಿದ್ದಾಗ ಸೊ ಅದಕ್ಕೆ twenty five to thirty degree temperature ಬೇಕು. ಆ ಟೆಂಪ್ರೇಚರ್ ಬಂದ ತಕ್ಷಣ ಆ್ಯಕ್ಟಿವಿಟಿ ಸ್ಟಾರ್ಟ್ ಮಾಡಿ ಹಾರಾಡೋಕ್ಕೆ ಸ್ಟಾರ್ಟ್.
ಅಂದರೆ ಪರ್ಟಿಕ್ಯುಲರ್ ಆಗಿ ಡೇ ಆ್ಯಂಡ್ ನೈಟ್ ಆ ಥರ ಏನಿಲ್ಲ?
ಹೌದು, ಬಟರ್ಫ್ಲೈಸ್ ಯಾವತ್ತೂ ಡೇ ಟೈಮ್ ಆ್ಯಕ್ಟಿವ್ ಇರ್ತವೆ, ಮಾತ್ ನೈಟ್ ಟೈಮ್ ಇರುತ್ತೆ. So there are some group butterflies ಅವೇನಂತ ಅಂದರೆ ಮಾತ್ ಕ್ಯಾರೆಕ್ಟರ್ನು ಕೂಡ ಎಕ್ಸಿಬಿಟ್ ಮಾಡ್ತವೆ. ಸೊ ಲೇಟ್ ಈವ್ನಿಂಗ್ ಅಥವಾ ಲೇಟ್ ಆಫ್ಟರ್ನೂನ್ ಅವುಗಳ ಆ್ಯಕ್ಟಿವಿಟಿನ ಸ್ಟಾರ್ಟ್ ಮಾಡ್ತವೆ.
ಇಲ್ಲಿ ಎಷ್ಟು ಬಟರ್ಫ್ಲೈ ಪ್ರಭೇದಗಳು ನಾವು ನೋಡ್ಬೋದು?
ನಾವು ರೇರ್ ಅರೌಂಡ್ ಸೀಸನಲ್ ಹೋಲ್ ವರ್ಷ ಅಂತ ತಗೊಂಡ್ರೆ ಅರೌಂಡ್ ಏಯ್ಟೀನ್ ಸ್ಪೀಷೀಸ್ನ ರೇರ್ ಮಾಡ್ತೀವಿ. ಸೀಸನ್ ವೈಸ್ ವೇರಿ ಆಗ್ತಾ ಹೋಗುತ್ತೆ ಸ್ಪೀಷೀಸ್,
ಓಕೆ, ಇವಾಗ ಬಟರ್ಫ್ಲೈ ತಗೊಂಡಾಗ ಒಂದು ವೆದರಿಂದ ಮತ್ತೊಂದು ವೆದರ್ಗೆ ಏನಾದ್ರು ವೇರಿಯೇಷನ್ ಇರುತ್ತಾ? ಆಲ್ ಓವರ್ ಕರ್ನಾಟಕದಲ್ಲಿ ಅದೇ ಜಾತಿ ಅಂತ ಚಿಟ್ಟೆಗಳನ್ನ ನೋಡ್ತೇವೆ.
ಚೇಂಜಸ್ ಆಗುತ್ತೆ. ಇಲ್ಲ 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 ನಾವು ಇಲ್ಲಿ ನೋಡೋ ರೀ ಪ್ರಭೇದಗಳೇ ಬೇರೆ.
ನಮ್ಮ ಫಾರೆಸ್ಟ್ ಟೈಪ್ ಮೇಲೆ ಬಟರ್ಫ್ಲೈಸ್ಗಳು ಚೇಂಜ್ ಆಗ್ತಾ ಹೋಗ್ತವೆ.
ಆಕ್ಚುಲಿ ಇದಿದೆಯಲ್ಲ, ಇದೇ ಯಾವ ಪ್ರಭೇದ?
ಇದು ಕಾಮನ್ ಮಾರ್ಮನ್ ಅಂತ.
ಓಕೆ.
ಸೊ ಇದು ನೀವು ಆಲ್ಮೋಸ್ಟ್ ಎಲ್ಲ ಕಡೆ ನೋಡ್ಬೋದು.
ಹ್ಮ್ ಹ್ಮ್.
There are some particular species, ಅವು ಎವರ್ಗ್ರೀನ್ಗಷ್ಟೇ ನಿಮಗೆ ಸೀಮಿತವಾಗಿರುತ್ತೆ. ಸೊ ಹಾಗಾಗಿ ರೀಜನ್ ವೈಸ್ ನಮಗೆ ಬಟರ್ಫ್ಲೈಸ್ ವೇರಿ ಆಗ್ತಾ ಹೋಗುತ್ತೆ,
ಓಕೆ, ಇದು ಕಾಮನ್ ಆಗಿ ಎಲ್ಲ ಕಡೆ ಇರುತ್ತೆ.
ಎಲ್ಲ ಕಡೆ ಕಾಣಿಸುತ್ತೆ.
ಇದ್ರ ಹೆಸರೇನು?
ಕಾಮನ್ ಮಾರ್ಮನ್ ಮಾರ್ಮನ್ ಹಾಂ
ಕಾಮನ್ ಮಾರ್ಮನ್ ಅಂತಲೇ. ಇದಕ್ಕೆ ಫುಡ್ಡು ಎಲ್ಲ ನ್ಯಾಚುರಲ್.
ಬಟರ್ಫ್ಲೈ ಒಂದು ಚಾಲೆಂಜ್ ಅಲ್ವಾ ಬಟರ್ಫ್ಲೈ ಪಾರ್ಕ್ ಮಾಡೋದು?
ಹೌದು, ಯಾಕೆಂದರೆ ಓಪನ್ ಪಾರ್ಕ್ ಎಲ್ಲ ಕಡೆ ಇದೆ. Because open ಪಾರ್ಕಲ್ಲಿ ನಮ್ಮ ಹ್ಯೂಮನ್ ಇಂಟರ್ಫರೆನ್ಸ್ ಕಡಿಮೆ ಇರುತ್ತೆ. ಜಸ್ಟ್ ಒನ್ಸ್ ನಾವು ಪ್ಲಾಂಟಿಂಗ್ ಮಾಡಿ ಬಿಟ್ಬಿಟ್ರೆ ಮುಗೀತು, ಬಟರ್ಫ್ಲೈಸ್ ಬರ್ತವೆ, ಅಟ್ರಾಕ್ಟ್ ಆಗ್ತವೆ, ಅಲ್ಲೇ ಲೈಫ್ ಸೈಕಲ್ ಕಂಟಿನ್ಯೂ ಆಗ್ತಾ ಹೋಗ್ತವೆ. ಬಟ್ ನಾವು ಕ್ಲೋಸ್ಡಲ್ಲಿ ಏನು ಮಾಡ್ತೀವಿ, ನಮ್ಮಲ್ಲೇ ಎಗ್ಲೇ ಮಾಡುತ್ತೆ, ನಮ್ಮಲ್ಲೇ ಎಗ್ಲೇ ಆಗಿರೋದು ಅದೇ ಪ್ಲ್ಯಾಂಟಲ್ಲಿ ಏನು ಮೊಟ್ಟೆ ಹೊಡ್ಕೊಂಡು ಲಾರ್ವಾ ಹೊರಗೆ ಬರುತ್ತೆ.
ಹ್ಮ್ ಹ್ಮ್.
ಸೊ ಆ ಲಾರ್ವಾಗೆ ಡೈಲಿ ಊಟ ಹಾಕ್ಬೇಕು ನಾವು.
ಹ್ಮ್ ಹ್ಮ್ ಹ್ಮ್.
ಸೊ ಒಂದು ದಿನ ಅದು ಸ್ಟಾಪ್ ಮಾಡಿದ್ವಿ ಅಂತ ಅಂದರೆ ಆ ಬ್ಯಾಚ್ ಅಷ್ಟು ಹೋಯ್ತು ಅಂತಾನೆ.
ಓಕೆ.
ಸೊ ರೆಗ್ಯುಲರ್ ಫೀಡಿಂಗ್ ಮಾಡಬೇಕು, ಕ್ಲೀನಿಂಗ್ ಫೀಡಿಂಗ್ ರೆಗ್ಯುಲರಾಗಿ ಆಗಬೇಕು. ಸೊ ಅದು ಪ್ಯೂಪ ಆದ ತಕ್ಷಣ ಫೀಡಿಂಗ್ ಆ್ಯಕ್ಟಿವಿಟಿ ಸ್ಟಾಪ್ ಆಗುತ್ತೆ. ಸೊ ಅದನ್ನು ನಾವೇನು ಮಾಡ್ತೀವಿ, ಪರ್ಟಿಕ್ಯುಲರ್ ಪ್ಲೇಸಲ್ಲಿ ಪ್ಲೇಸ್ ಮಾಡಿ ಬಿಡ್ತೀವಿ. So but after a week ಪ್ಯೂಪಯಿಂದ butterflies ಹೊರಗೆ ಬರುತ್ತೆ. ಸೊ ಆ ಬಂದಿರೋ ಬಟರ್ಫ್ಲೈಸ್ನ ನಾವು ಡೂಮಲ್ಲಿ ರಿಲೀಸ್ ರಿಲೀಸ್ ಮಾಡ್ತೀವಿ.
ಓಕೆ, ಇವಾಗ ಬಟರ್ಫ್ಲೈಗೆ ಬೇಕಾಗಿರೋದು ಫ್ಲವರ್, ಮೈನ್ಲಿ ಫ್ಲವರ್.
ಹಾಂ, ಹೌದು.
ಯಾವ
ಇಲ್ಲ ಇಲ್ಲ, ಬಟರ್ಫ್ಲೈಸ್ ಹೇಗಂತ ಅಂದರೆ, ಅದಕ್ಕೆ ಒಂದು ಬಟರ್ಫ್ಲೈ ಬದುಕಬೇಕು ಅಂತಂದರೆ, ಅಥವಾ ಅದರ ನೀವು ನೆಕ್ಸ್ಟ್ ಇವತ್ತು ಬಟರ್ಫ್ಲೈ ಬಂದಿದೆ, ನೆಕ್ಸ್ಟ್ ಅದು ಮೊಟ್ಟೆ ಇಟ್ಟು ಮರಿಯಾಗಿ ಮತ್ತೆ ಇನ್ನೊಂದು ಬಟರ್ಫ್ಲೈಸ್ ನೋಡಬೇಕಂದ್ರೆ ನಿಮಗೆ ಎರಡು ತರಹದ ಸಸ್ಯಗಳು ಬೇಕಾಗುತ್ತೆ.
ಓಕೆ.
ಒಂದು ಹೋಸ್ಟ್ ಪ್ಲಾಂಟ್, ಇನ್ನೊಂದು ನೆಕ್ಟರ್ ಪ್ಲಾಂಟ್.
ಹ್ಮ್ ಹ್ಮ್. ಓಕೆ.
ನೆಕ್ಟರ್ ಅನ್ನೋದು ಅಡಲ್ಟ್ ಬಟರ್ಫ್ಲೈ, ಚಿಟ್ಟೆ ಬಂದ್ಬಿಟ್ಟಿದೆ, ಆ ಚಿಟ್ಟೆದ ಆಹಾರ ಬಂದು ಹೂವು, ಹೂವಲ್ಲಿರುವಂತಹ ಮಕರಂದ ನೆಕ್ಟರ್. ಅದೇ ಚಿಟ್ಟೆ ಮೊಟ್ಟೆ ಇಡಬೇಕಂತ ಅಂದರೆ ಅದಕ್ಕೆ ಹೋಸ್ಟ್ ಪ್ಲಾಂಟ್ ಬೇಕು.
ಹ್ಮ್ ಹ್ಮ್ ಹ್ಮ್.
ಚಿಟ್ಟೆ ಯಾವ್ಯಾವುದೋ ಗಿಡದಲ್ಲಿ ಮೊಟ್ಟೆ ಇಡಲ್ಲ, ಪರ್ಟಿಕ್ಯುಲರ್ ಚಿಟ್ಟೆ ಪರ್ಟಿಕ್ಯುಲರ್ ಗಿಡದ ಮೇಲೆ ಮಾತ್ರ ಮೊಟ್ಟೆ ಇಡುತ್ತೆ.
ಓಕೆ. ಚಿಟ್ಟೆ ಹಾಗಾದ್ರೆ ಗೂಡು ಕಟ್ಟಿ ಮೊಟ್ಟೆ ಇಡಲ್ಲ, ಗಿಡದ ಹೂವೊಳಗಡೆ.
ಗಿಡದ ಮೇಲೆ ಗಿಡದ ಮೇಲೆ ಮೊಟ್ಟೆ ಇಡುತ್ತೆ, ಗಿಡದ ಎಲೆಗಳ ಮೇಲೆ, ಚಿಗುರ ಮೇಲೆ ಮೊಟ್ಟೆ ಇಡುತ್ತೆ.
ಹ್ಮ್ ಹ್ಮ್. Okay, interesting.
ಹೌದು.
<laughs>
ಸೊ ಇಲ್ಲಿ ನೋಡ್ಬೋದು, ಅಡಲ್ಟ್ ಬಟರ್ಫ್ಲೈ ಬಂದು ನೆಕ್ಟರ್ ಮೇಲೆ ಫೀಡ್ ಮಾಡ್ತಾ ಇದೆ.
ಯಾವ ಥರ ತೋರಿಸಿ ನಮಗೆ.
ಇಲ್ಲ, ಹಾರ್ಕೊಂಡು ಹೋಯ್ತು. ಸೊ ನಿಮಗೆ ಇದು ಬಟರ್ಫ್ಲೈ, ಇದು ಫ್ಲವರ್, ಫ್ಲವರ್ ಒಳಗಡೆ ಇದೇನು ಕರೋಲಾ ಟ್ಯೂಬ್ ಇರುತ್ತಲ್ಲ, ಆ ಟ್ಯೂಬಲ್ಲಿ ಹನಿ ಇರುತ್ತೆ.
ಹಾಂ. ಓಕೆ.
ಸೊ ಆ ನೆಕ್ಟರ್ನ ಅದು ಫೀಡ್ ಮಾಡುತ್ತೆ.
ಹ್ಮ್ ಹ್ಮ್ ಹ್ಮ್.
ಆ ಫೀಡ್ ಮಾಡಿದ್ ಅದು ಎನರ್ಜಿಗೋಸ್ಕರ ಫೀಡ್ ಮಾಡುತ್ತೆ. ಸೂನ್ ಆಫ್ಟರ್ ಅದು ಮೇ ಮೇಟ್ ಆದಮೇಲೆ ಎಗ್ಲೇಯಿಂಗ್ ಸ್ಟಾರ್ಟ್ ಮಾಡಿದಾಗ ಪರ್ಟಿಕ್ಯುಲರ್ ಹೋಸ್ಟ್ ಪ್ಲಾಂಟ್ನ ಹುಡ್ಕೊಂಡು ಹೋಗ್ತವೆ.
ಹ್ಮ್.
ಹುಡ್ಕೊಂಡು ಹೋಗಿ ಆ ಸಸ್ಯದ ಮೇಲೆ ಮಾತ್ರ ಮೊಟ್ಟೆ ಇಡುತ್ತೆ.
ಓಕೆ, ಇವಾಗ ಅದು ಮೊಟ್ಟೆ ಇಡೋಕ್ಕೆ ಓಡಾಡ್ತಾ ಇರೋದಾ?
ಇಲ್ಲ ಇಲ್ಲ, ಅದು ನೆಕ್ಟರ್ಗೆ.
ಓಕೆ.
ಸೊ ಮೊಟ್ಟೆ ಸಸ್ಯ ಬಂದು ಮುಂದೆ ತೋರಿಸ್ತೀನಿ.
ಓ, ಮುಂದೆ ಇದೆ.
ಹೌದು, ಇಲ್ಲಿ ನಾವು ಡಿಫ್ರೆಂಟ್ ಆಲ್ಮೋಸ್ಟ್ ಹೇಳ್ದಂಗೆ ಇಲ್ಲಿ ಸುತ್ತಮುತ್ತ ಲೋಕಲ್ಲೇ ಅವೈಲೇಬಲ್ ಬಟರ್ಫ್ಲೈಸ್ದು ಹೋಸ್ಟ್ ಹಾಕಿದ್ದೀವಿ.
ಓ,
ಇಲ್ಲಿ ನಮ್ಮ ಓಪನ್ ಅಂದರೆ ನೀವು ಅಲ್ಲಿಂದ ಅಲ್ಲಿ ತನಕ ಹೋಗ್ಬೇಕಾದ್ರೆ ನಿಮ್ಗೆ ಬರೋ ಗಿಡಗಳಲ್ಲಿ most of the plants are host plants and nectar plants.
ಇದು ಕಾಮನ್ ಆಗಿ ನಾವು ನೋಡಿದ್ರೆ ಈ ಪ್ಲಾಂಟ್ಸ್ ಎಲ್ಲ ಕಾಡಲ್ಲಿ ಬೆಳೆಯೋದು ಬೇಲಿ ಗುಲಾಬಿ ಅಂತ ಕರಿತೀವಿ.
ಹೌದು, ಅಂದರೆ ಇಲ್ಲಿ ಒಂದು ಸಣ್ಣ ಚೇಂಜ್ ಇದೆ. ಇದು ನಮಗೆ ನೀವೇನು ಕಾಡಲ್ಲಿ ನೋಡ್ತೀರಲ್ಲ, ಅದು ಹಣ್ಣು ಬಿಡುತ್ತೆ, ಆ ಹಣ್ಣಿಂದ ಬಂದಿರೋಂಥ ಬೀಜ ಬಿದ್ದು ಗಿಡ ಹುಟ್ಟುತ್ತೆ.
ಓ
ಬಟ್ ನಮ್ಮಲ್ಲಿ ಇರೋದು ಫಾರ್ಮ್ ಲಂಟಾನ. ಸೊ ಇದರೊಳಗೆ ಹಣ್ಣು ಬಿಡೋದಿಲ್ಲ, ನಾವು ಕಟಿಂಗ್ಸ್ ಮಾಡಿ ಅದನ್ನು ಪ್ರಾಪಗೇಟ್ ಮಾಡ್ತೀವಿ.
ಹ್ಮ್ ಹ್ಮ್
ಸೊ ಲಂಟಾನ ಇನ್ವ್ಯಾಸಿವ್ ಸ್ಪೀಶೀಸ್ ಅಂತಾರೆ. ಸೊ ಹಾಗಾಗಿ ಇದು ಹಣ್ಣು ಬಿಡಲ್ಲ, ನಾವು ಕಟಿಂಗ್ ಮುಖಾಂತರ ಮಾತ್ರ ಪ್ರಾಪಗೇಟ್ ಮಾಡ್ಬೋದು.
ಓ ಇವತ್ತು ಸ್ವಲ್ಪ ಮೋಡ ಎಲ್ಲ ಕವಿದಾಗಿದೆಯಲ್ಲ, ಹಾಗಾದ್ರೆ ಬಟರ್ಫ್ಲೈ ಓಡಾಡ್ತಲೆ ಇಲ್ಲ ಅಂತ ಹೇಳಿದ್ರೆ ಇಲ್ಲಿ ಪಾರ್ಕ್ ತುಂಬಾ ನೋಡ್ಬೋದಿತ್ತಾ?
ಹೌದು, ಇಲ್ಲಿ ಚೆನ್ನ ತುಂಬ ಹಾರಾಡ್ತಾ, ಯಾಕೆಂದರೆ ಈಗ ಒಂದು ಮೈ ಸೀಸನ್ ಇರೋದ್ರಿಂದ ಸೂನ್ ಆಫ್ಟರ್ ಫಸ್ಟ್ ರೈನ್, ಮೊದಲ ಮಳೆ ಆದ ತಕ್ಷಣ ನಮ್ಮಲ್ಲಿ ಬಟರ್ಫ್ಲೈಸ್ ಆ್ಯಕ್ಟಿವಿಟೀಸ್ ಜಾಸ್ತಿ ಆಗುತ್ತೆ. ಸೊ ಇಲ್ಲಿಂದ ಹೋಗಬೇಕಾದ್ರೆ ನೀವು ಡಿಫ್ರೆಂಟ್ ವೆರೈಟಿ ಆಫ್ ಬಟರ್ಫ್ಲೈಸ್ನ ನೋಡ್ತೀರಾ ಅಕಾರ್ಡಿಂಗ್ ಟು ಟೈಮ್. ಬಟರ್ಫ್ಲೈಸ್ ಹೇಗಂತ ಹೇಳಿದ್ವಿ ಅಂದರೆ ಅವಾಗ ಟೆಂಪರೇಚರ್ ಮೆನ್ಷನ್ ಮಾಡಿದೆ. ಹಾಗಾಗಿ ಒಂದು ಒಂಬತ್ತು ಎಂಟೂವರೆ ಒಂಬತ್ತು ಗಂಟೆ ಏನು ಸ್ವಲ್ಪ ಸೂರ್ಯನ ಕಿರಣ ಬೀಳ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ಆವಾಗ ಬಟರ್ಫ್ಲೈಸ್ ಆ್ಯಕ್ಟಿವಿಟಿ ಸ್ಟಾರ್ಟ್ ಆಗುತ್ತೆ. Till two o'clock three o'clock ತುಂಬ ಬಿಸಿಲು ಬಂದಾಗಲೂ ಅವು ರೆಸ್ಟ್ ಮಾಡ್ತವೆ. ಯಾಕೆಂದರೆ ನಮಗೆ ಚಳಿ ಆದಾಗ ನಾವು ಬೆಚ್ಚಗೆ ಮಾಡ್ಕೊತೀವಿ.
ಹೌದು.
ಸೊ ಆದರೆ ಅವಕ್ಕೆ ಹಾಗಾಗಲ್ಲ. ಸೊ ಆ ಟೈಮಲ್ಲಿ ಎನರ್ಜಿ ಡ್ರೈನ್ ಔಟ್ ಆಗುತ್ತೆ. ಸೊ ತಮ್ಮ ಎನರ್ಜಿನ ಸೇವ್ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ತೇವಾಂಶ ಇರೋ ಜಾಗಕ್ಕೆ ಹೋಗಿ ರೆಸ್ಟ್ ಮಾಡ್ತವೆ.
ಓಕೆ, ಇವಾಗ ಬಟರ್ಫ್ಲೈ ಮೇಲು ಫಿಮೇಲ್ ಯಾವ ರೀತಿ ಅಟ್ರಾಕ್ಟ್ ಆಗ್ತವೆ, ಅದು ಹೇಗೆ ಮೀಟಪ್ ಆಗೋದು?
ಹಾರ್ಮೋನ್ಗಳು ಅದು ಕೆಮಿಕಲ್ ಫೆರಮೋನ್ಸ್ ಇಂಟರಾಕ್ಷನ್ ಮುಖಾಂತರನೇ ಆಗುತ್ತೆ. ಸೇಮ್ ಎಲ್ಲ ಇನ್ಸೆಕ್ಟ್ಸ್ಗಳಲ್ಲಿ ಹೇಗಾಗುತ್ತೋ ಇಲ್ಲೂ ಕೂಡ ಅದೇ ಥರನೇ ಕೆಮಿಕಲ್ ಇಂಟರಾಕ್ಷನ್ಸ್ ಆಗುತ್ತೆ.
ಇದು ಕೆಮಿಕಲ್ ಇಂಟ್ರಾಕ್ಷನ್ ಅಂತ ಬಂದಾಗ ಮೇಲು ಫೀಮೇಲ್ ಮೀ ಮೀಟಪ್ ಆಗ್ತಾವಲ್ಲ, ಆವಾಗ ಬೇರೆ ಜಾತಿ ಬಟರ್ಫ್ಲೈನು ಇನ್ನೊಂದು ಕಲರ್, ಇವಾಗ ಫಾರ್ ಎಕ್ಸಾಂಪಲ್ ಬ್ಲ್ಯಾಕ್ ಒಂದು ನೋಡ್ದು, ಒಂದು ಇನ್ನೊಂದು ಯೆಲ್ಲೋ ಕಲರ್ ನೋಡ್ದಿವಿ, ಅವೆರಡು ಮೀಟಪ್ ಆಗ್ತಾವ?
ಆಗಲ್ಲ ಆಗಲ್ಲ ಆಗಲ್ಲ, ಇದು ಕಂಪ್ಲೀಟ್ಲಿ ಜೀನಸ್ಸೇ ಸಪ್ರೇಟ್ ಅಲ್ಲ, ಆಗಲ್ಲ.
ಹ್ಮ್ ಅದಕ್ಕೆಲ್ಲ ಅಟ್ರಾಕ್ಟ್ ಆಗಲ್ಲ.
ಪರ್ಟಿಕ್ಯುಲರ್ ಮೇಲ್ ಅದೇ ಇದ್ರದ್ದು ಮೇಲ್ ಫಿಮೇಲ್ ಮಾತ್ರ ಮೇಲ್.
ಆ, ನವಿಲಲ್ಲಿ ಮೇಲ್ ಅಟ್ರಾಕ್ಟ್ ಮಾಡುತ್ತೆ, ಇದ್ರಲ್ಲಿ ಯಾವುದು ಅಟ್ರಾಕ್ಟ್ ಮಾಡೋದು?
ಸೇಮ್ ಸೇಮ್ ಇದರೊಳಗೂ ಅಷ್ಟೇ, males are too colourful.
Hmm full colourful ಫೀಮೇಲ್ಗಿಂತ.
ಯಾವುದೋ ಒಂದು ಜಾ ಯಾವುದೋ ಒಂದು ಪರ್ಟಿಕ್ಯುಲರ್ ಸ್ಪೀಶೀಸ್ನ ತಗೊಂಡ್ರೆ ಅದರೊಳಗೆ ಮೇಲ್ ಕಲರ್ಫುಲ್ ಆಗಿರುತ್ತೆ, ಫಿಮೇಲ್ ಸ್ವಲ್ಪ ಕಂಪ್ಯಾರಿಟಿವ್ಲಿ ಲೆಸ್ ಅಟ್ರಾಕ್ಟಿವ್. ಸೊ ಹೀಗೆ ನಾವು ಮೆ ಮತ್ತು ಕೆಲವುದ್ರೊಳಗೆ ಏನಂತ ಅಂದರೆ both male and female look completely different. ಮೇಲ್ಗೂ ಮೇಲ್ನ ನೋಡಿದಾಗ ಅದೇ ಫ್ಯಾಮಿಲಿದು ಇದು ಅದೇ ಜಾತಿ ಫೀಮೇಲ್ ಇದು ಅಂತ ಹೇಳಲಿಕ್ಕಾಗಲ್ಲ. ಸೊ ಬೋತ್ ಸ್ಪೀ ಆ ಪರ್ಟಿಕ್ಯುಲರ್ ಸ್ಪೀಶೀಸಲ್ಲಿ ಮೇಲ್ ಮತ್ತು ಫಿಮೇಲ್ ಎರಡೂ ತುಂಬ ಡಿಫ್ರೆಂಟಾಗಿ ಎಕ್ಸಿಬಿಟ್ ಆಗ್ತವೆ.
ಬಟರ್ಫ್ಲೈದು ಲೈಫ್ ಸ್ಪ್ಯಾಮು ಎಷ್ಟು ವರ್ಷ ಇರುತ್ತೆ?
ಒಂದು ವರ್ಷ ಅಲ್ಲ, ಒಂದು ವಾರದಿಂದ ಒಂದು ಒಂದು ತಿಂಗಳು ಎರಡು ತಿಂಗಳು ಅಷ್ಟೇ ಮ್ಯಾಕ್ಸಿಮಮ್.
ಅಷ್ಟೇನಾ ಬಟರ್ಫ್ಲೈ?
ಹೌದು,
ಓ
ಒಂದೇ ವಾರ.
ವೈಲ್ಡಲ್ಲಿ ಇನ್ನೂ ಕಡ್ ವೈಲ್ಡಲ್ಲಿ ಒಂದು ವಾರದಿಂದ ಅಂದರೆ ನಾವು ಈಗ ಮನುಷ್ಯನಿಗೆ ಅಂತ ಅಂದಾಗ ನಾವು ಒಂದು ಸಿಕ್ಸ್ಟಿ ಇಯರ್ಸ್ ಅಂತ ಹೇಳ್ಬಿಡ್ತೀವಿ, ಬಟ್ ನಾವು
ಹ್ಮ್
ಹೌದು.
ಬಟರ್ಫ್ಲೈಸಲ್ಲಿ ಹಾಗೆ ಹೇಳಲಿಕ್ಕಾಗಲ್ಲ.
ಹಾಂ ಹಾಂ ಹಾಂ
ಬೇರೆ ಬೇರೆ ಫ್ಯಾಮಿಲಿಯಲ್ಲಿ ಬೇರೆ ಬೇರೆ ಏನು ಆಯಸ್ಸಿರುತ್ತೆ ಅದಕ್ಕೆ. ಸೊ ಹಾಗಾಗಿ maximum one to two months, minimum one week. ಅದು ಏನು
ಇದ್ರ ರಿಸರ್ಚ್ ಅಂಡ್ ಅನಾಲಿಸಿಸ್ ಮೊದಲು ಶುರು ಮಾಡಿದ್ದು ಯಾರು ಮೇಡಮ್?
ಇಲ್ಲಿ ಇಲ್ಲಿ ಮಾಡಬೇಕು ಅಂತನಾ?
ಇಲ್ಲಿ ಇಲ್ಲಿ ಮಾಡಬೇಕು ಈ ಕಾನ್ಸೆಪ್ಟ್ ಹೆಂಗ್ ಉಟ್ಕೊಂತ?
ಹ್ಮ್ ಹ್ಮ್
ಮಾರ್ಕಂಡೆ ಅಂತೇಳಿ
ಹಾಂ, ಮಾರ್ಕಂಡೇಯ ಸರ್ ಅಂತ ಇದ್ರು I F S officer. So ಅವ್ರ ಪೀರಿಯಡಲ್ಲಿ ಸ್ಟಾರ್ಟ್ ಆಗಿದ್ದಿದ್ದು. ಅವರು ಫಸ್ಟ್ ಸಿಕ್ಸಲ್ಲಿ ಏನೋ ಅವರು ಗೀತಾಂಜಲಿ ಮೇಡಮ್ ಇದನ್ನ ಇನಾಗ್ರೇಟ್ ಮಾಡಿದ್ರು.
ಟೂ ತೌಸಂಡ್ ಸಿಕ್ಸಲ್ಲಿ.
ಅವರು I F S officer ಇದ್ರು. ಸೊ ಸ್ಟಾರ್ಟ್ ಆಗಿದ್ದು ಮಾರ್ಕಂಡಯ್ಯ ಸರ್ ಪೀರಿಯಡಲ್ಲಿ
ಯಾಕೆ ಅವ್ರೇನಾದರೂ ಎಕ್ಸ್ಪೀರಿಯನ್ಸ್ ಮಾಡಿದ್ರೆ ಬೇರೆ ಕಡೆ ಎಲ್ಲಾದರೂ ಬಟರ್ಫ್ಲೈ ಪಾರ್ಕ್ ಅಥವಾ
ಬೇರೆ.
ಮೋಸ್ಟ್ ಪ್ರಾಬಬ್ಲಿ, because ಹೊರಗಡೆ ಎಲ್ಲ ಇದೆ, ಬಟ್ ನಮ್ಮ ಇಂಡಿಯಾದಲ್ಲಿ ಇರಲಿಲ್ಲ ಕ್ಲೋಸ್ಡ್ ಪಾರ್ಕ್ ಅವಾಗ.
ಹ್ಮ್
ಯಾಕೆ ಆ ಥರ ಒಂದು ಚಾಲೆಂಜ್ ಎಲ್ಲ ದೇಶದಲ್ಲೂ ಅಷ್ಟು ಸುಲಭವಾಗಿ ಮಾಡ್ಬೇಕಾದ್ರೆ ನಮ್ಮ ಇಂಡಿಯಾದಲ್ಲಿ ಆ ಥರ ಚಾಲೆಂಜಿಂಗ್ ಟಾಸ್ಕ್?
ಅಲ್ಲ, ಎಲ್ಲೂ ಕೂಡ ಸುಲಭ ಇಲ್ಲ ಅದು. Because closed park ಅಂತ ಅಂದಾಗ ನಾನು ಅದೇ ಹೇಳಿದೆ, ಒಂದು ದಿನ ನಾವು ಲ್ಯಾಬ್ನ ಕೆಲಸ ನಿಲ್ಲಿಸಿದ್ರೆ ಅದು ನೆಕ್ಸ್ಟ್ ಅವತ್ತಿನ ದಿನ ನಿಮಗೇನೂ ಗೊತ್ತಾಗಲ್ಲ, but next generation complete collapse ಆಗೋಗುತ್ತೆ. ಸೊ ಒಂದು ದಿನ ನಾವು ಊಟ ಮಾಡೋದು ನಿಲ್ಲಿಸೋ ಹಾಗಿಲ್ಲ, ಲೈಕ್ ಕಂಟಿನ್ಯೂಸ್ ಪ್ರೊಸೆಸ್ ಅದು.
ಹ್ಮ್ ಹ್ಮ್ ಹ್ಮ್
ಅದೇ ದೊಡ್ಡ ಚಾಲೆಂಜ್ ಹಂಗಂದ್ರೆ.
Meet our entomologist.
ಇವ್ರನ್ನ ಮೆಂಟಮಾಲಜಿಸ್ಟ್ ಲೋಕನಾಥ್ ಅಂತ.
ನಮಸ್ತೆ ಸರ್. ನಮಸ್ತೆ. ಇವಾಗ ವಲಸೆ ಹೋಗ್ತವೆ, ಬೌಂಡ್ರೀಸ್ ಇಲ್ದರೆ, ಸರೌಂಡ್ ಇಲ್ಲ ಅಂತ ಹೇಳಿದ್ರೆ, ಅದಕ್ಕೆ ಒಂದು ಝೋನ್ ಮಾಡಿಲ್ಲ ಅಂತ ಹೇಳಿದ್ರೆ, ಇವಾಗ ಬಟರ್ಫ್ಲೈ ವಲಸೆ ಹೋಗಲ್ವಾ ಇಲ್ಲಿಂದ?
ಹ್ಮ್ ಹೌದು,
ಯಾಕೆಂದ್ರೆ ಓಪನ್ ಪಾರ್ಕ್ ಬಿಟ್ಟಿದೀವಲ್ಲ.
ಹೋಗ್ತವೆ, ಓಪನ್ ಅಲ್ಲಿ ಇರೋದು ಹೋಗ್ತವೆ. ನಮ್ದು ಕಾನ್ಸಂಟ್ರೇಷನ್ ಇಲ್ಲಿ ಏನಂತ ಅಂದ್ರೆ ಮೇಯ್ನ್ ಆಗಿ ಜನಗಳಿಗೆ ಥ್ರೂಔಟ್ the year butterflies ತೋರಿಸ್ಬೇಕು ಅಂತ. Because ಹೊರಗಡೆ ಇವತ್ತಿರುತ್ತೆ ನಾಳೆ ಇರಲ್ಲ, ಹೇಳಲಿಕ್ಕಾಗಲ್ಲ. ಫಾರ್ ಎಕ್ಸಾಂಪಲ್ ವಲಸೆ ಅಂತ ಅಂದ್ರೆ ಎಮಿಗ್ರೆಂಟ್ಸ್ ಅಂತ ಒಂದು ಗ್ರೂಪ್ ಆಫ್ ಬಟರ್ಫ್ಲೈಸ್ ಇದೆ. ಸೊ ಅವೇನಂತಂದ್ರೆ ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಮೈಗ್ರೇಟ್ ಆಗ್ತಾ ಇರ್ತವೆ. ಸೊ ಆಮೇಲೆ ಪ್ಲೈನ್ ಟೈಗರ್ಸ್ ಸ್ಪೆಷಲಿ ಅವು ಅಷ್ಟೇ ಇಯರ್ಲಿ ಟ್ವೈಸ್ ಮೈಗ್ರೇಟ್ ಆಗ್ತವೆ. ಸೊ ಹಂಗೆ ಅವುಗಳೆಲ್ಲ ಏನಂದರೆ ಇಲ್ಲಿ ಮೂಮೆಂಟ್ ಇದ್ದೇ ಇರುತ್ತೆ. ಸೊ ಒಳಗಡೆ ಏನಂತಂದರೆ ನಾವು ಕಂಪ್ಲೀಟ್ ಎನ್ಕ್ಲೋಸ್ ಸ್ಟ್ರಕ್ಚರ್ ಇರೋದ್ರಿಂದ ಅಲ್ಲಿ ನಾವು ಮೈಗ್ರೇಷನ್ನ ನೋಡಲ್ಲ.
ಓಕೆ, ಒಳಗಡೆ ಇಲ್ಲ ಹೋಗೋದಕ್ಕೆ ಆಗಲ್ವಲ್ಲ, ಯಾಕೆಂದ್ರೆ ಒಂದು ಪ್ರೊಟೆಕ್ಟಿವ್ ಏರಿಯಾದಲ್ಲಿ.
ಹೌದು, ಸೊ ಹಾಗಾಗಿ ಹಾಂ ಸೊ ಆವಾಗ ಜನ ಏನಂದರೆ ಥ್ರೂಔಟ್ the year ಬಟರ್ಫ್ಲೈಸ್ನ ಎಕ್ಸ್ಪೀರಿಯನ್ಸ್ ಮಾಡ್ಬೋದು.
ಇವಾಗ ಇಡೀ ಕರ್ನಾಟಕದಲ್ಲಿ ಅತಿ ಹೆಚ್ಚು ಬಟರ್ಫ್ಲೈ ಎಲ್ಲಿದೆ?
ಅಂದರೆ ಅದು ಸ್ಪೀಷೀಸ್ ವೈಸ್ ವೇರಿ ಆಗ್ತಾ ಹೋಗುತ್ತೆ. ಸೊ ವೆಸ್ಟರ್ನ್ ಘಾಟ್ಸಲ್ಲಿ ನೋಡೋ ಸ್ಪೀಷೀಸ್ ನಮಗೆ ಇಲ್ಲಿ ಸಿಗೋದಿಲ್ಲ, ಸೊ ಇಲ್ಲಿ ನೋಡೋ ಸ್ಪೀಷೀಸ್ ನಮಗೆ ಆ ಕಡೆ ಸಿಗೋದಿಲ್ಲ. ಸೊ ರೀಜನ್ ವೈಸ್ ವೇರಿ ಆಗುತ್ತೆ ನಮಗೆ.
ಅಂದ್ರೆ ಜಾಸ್ತಿ ಇವಾಗ ಯಾವ ಸೀಸನ್ ಅಲ್ಲಿ ಬಟರ್ಫ್ಲೈ ಜಾಸ್ತಿ?
Pre monsoon to monsoon and up to December ಅಲ್ಲ ಲೋಕನಾಥ್? ಅಪ್ ಟು ಡಿಸೆಂಬರ್ ತಾನೇ ಬಟರ್ಫ್ಲೈಸ್ ಹೈಯೆಸ್ಟ್ ನಂಬರ್ ನಮಗೆ ಕಾಣಿಸ್ಲಿಕ್ಕೆ ಸಿಗೋದು.
ಹ್ಞೂ After rainy season.
After after first rain activity start ಆಗುತ್ತೆ.
After rainy season. ಓಕೆ.
ಸಮ್ಮರಲ್ಲಿ ನಮಗೆ ನಂಬರ್ಸ್ ಡೌನ್ ಆಗುತ್ತೆ.
ಹ್ಮ್
ಸಮ್ಮರಲ್ಲಿ ಸ್ವಲ್ಪ ಅದು ಓ ಸ್ಪೆಸಿಫಿಕ್ ಅಲ್ವಾ, ಅದೇ ಗಿಡದಲ್ಲಿ ಮೊಟ್ಟೆ ಇಡಬೇಕು, ಅದೇ ಗಿಡದಲ್ಲಿ ಚಿಟ್ಟೆ ಆಗಬೇಕು.
ಹ್ಮ್ ಹ್ಮ್ ಹ್ಮ್
ಹೊರಡಲ್ಲಿ ಇದಾಗುತ್ತೆ ನಮಗೆ. ಸಮ್ಮರ್ ಬಂದಾಗ ಅದು ಹೋಸ್ಟ್ ಪ್ಲಾಂಟ್ ಸರಿ ಬೆಳೆದಿರಲ್ಲ.
ಹ್ಮ್
ಮಳೆಗಾಲ ಬಂದಾಗ ಚಿಗುರಿರುತ್ತೆ, ಮೊಟ್ಟೆ ಕಕ್ಕುತ್ತೆ, ಈಸಿ ಆಗುತ್ತೆ, ಆ ಪಾಪ್ಯುಲೇಷನ್ ಜಾಸ್ತಿ ಆಗುತ್ತೆ.
ಹ್ಮ್ ಓಕೆ, ಒಂದ್ಸಲ ಮೊಟ್ಟೆ ಇಟ್ಟರೆ ಎಷ್ಟು ಎಷ್ಟು ಇಡ್ಬೋದು ಮೊಟ್ಟೆನ?
ಮೇಡಮ್ ಹತ್ತತ್ರ ಒಂದು ಸ್ಪೀಸಿ ಮೇಲೆ ಡಿಪೆಂಡ್ ಆಗುತ್ತೆ.
ಹ್ಮ್
ಅದು ಸ್ಪೀಷೀಸ್ ಓರಿಯೆಂಟೆಡ್.
ಅದು ಏನುತ್ತೆ
ನಾವು
ಎಷ್ಟು ವೆರೈಸ್ಟ್ varieties ಬರತ್ತೆ ಮೇಡಮ್ ಆ್ಯಕ್ಚುಲಿ ಫಸ್ಟ್?
it is ಸ್ಪೀಸೀಸು ಬಟರ್ಫ್ಲೈಯಲ್ಲಿ.
ಇಲ್ಲಿ ನಮಗೆ ಬ ಬನ್ನೇರ್ಘಟ್ಟದಲ್ಲಿ ಒನ್ ಫೋರ್ಟಿ ಪ್ಲಸ್ನ ಡಾಕ್ಯುಮೆಂಟ್ ಮಾಡಿದ್ದಾರೆ.
ಹಂಗಾರೆ ನಾವು ಇವಾಗ ಒಳಗಡೆ ನೋಡಕ್ ಸಿಗೋದು ಎಷ್ಟು?
ಕೆಲವೆಲ್ಲ ಏನಾಗುತ್ತೆ ಅಂದರೆ ಅಪ್ ಟು ಒಂದು ಟೆನ್ ಸ್ಪೀಸೀಸ್ ನೋಡ್ಬೋದು, ನಾವು ಹನ್ನೆರಡು ಹದಿಮೂರು ಸ್ಪೀಸೀಸ್ ನೋಡ್ತೀರಾ.
ಹ್ಮ್ ಹ್ಮ್ ಹ್ಮ್
ಹಾಂ, ಬಟ್ ನೀವು ಪೇಷನ್ಸಿಂದ ನೋಡಬೇಕು. <laughs> ನಿಮ್ಮ
ಓಕೆ.
ನಿಮ್ಗೆ ಇದಿರ್ಬೇಕು.
Because ಅವಾಗಲೇ ನೀವು ಮೆನ್ಷನ್ ಮಾಡಿದ್ರಿ ಬಿಹೇವಿಯರ್ ಅಂತ. ಸೊ ಬಟರ್ಫ್ಲೈಸ್ಗೂ ಕೂಡ ತುಂಬ ಬೇರೆ ಬೇರೆ ಬಿಹೇವಿಯರ್ಗಳಿದ್ದಾವೆ. ಫಾರ್ ಎಕ್ಸಾಂಪಲ್ ರೂಸ್ಟಿಂಗ್ ಅಂತ ಹೇಳಿದೆ ನಾನು ಅವಾಗಲೇ. ಚಳಿ ಆದರೆ ಅಥವಾ ಟೆಂಪರೇಚರ್ ಜಾಸ್ತಿ ಆದರೆ ಒಂದು ಕಡೆ ಹೋಗಿ ತನ್ನ ವಿಂಗ್ಸ್ನ ಕಂಪ್ಲೀಟ್ ಮಡ್ಚ್ಕೊಂಡು ಕ್ಲಿಂಗ್ ಆಗುತ್ತೆ, ಅಂದರೆ ಹಿಂಗೆ ಮೇಲ್ಗಡೆ ಎಲೆ ಕೆಳಗಡೆ ಕುತ್ಕೊಳ್ತವೆ. ಇನ್ನೊಂದು ಫಸ್ಟ್ ಬಿಸಿಲು ಬಂದಾಗ ಬಿಸಿಲು ಬಂದಾಗ ಏನು ಮಾಡ್ತವೆ, ತನ್ನ ರೆಕ್ಕೆನ ಫುಲ್ ಓಪನ್ ಮಾಡಿಕೊಂಡು ಬಿಸಿಲಿಗೆ ಟೆಂಪರೇಚರ್ನ ಅಬ್ಸರ್ವ್ ಮಾಡ್ಕೊಳ್ತವೆ, ಲೈಟ್ನ ಟೆಂಪರೇಚರ್ನ. ಸೊ ಅದನ್ನ ನಾವು ಬಾಸ್ಕಿಂಗ್ ಅಂತ ಹೇಳಿ ಕರಿತೀವಿ. At the same time mud puddling ಅಂತ ಒಂದು ಫೆನಾಮಿನನ್ ಇದೆ. ಸೊ ಅದೇನಂದರೆ ಮೇಲ್ಸ್ಗೆ ಬಾಡಿಗೆ ಲಿಕ್ ಮೇಲ್ಸ್ ಅಥವಾ ಬಟರ್ಫ್ಲೈಸ್ ಬಾಡಿಗೆ ಲಿಕ್ವಿಡ್ ಕಂಟೆಂಟ್ ಬೇಕು. ನೆಕ್ಟರಿಂದ ಸಿಕ್ಕರೂ ಕೂಡ ತಮ್ಮ ಫ್ಲೂಯಿಡ್ ಕಂಟೆಂಟ್ನ ಮೇಂಟೈನ್ ಮಾಡಲಿಕ್ಕೋಸ್ಕರ ಮಡ್ ಪಡ್ಲಿಂಗ್ ಮಾಡ್ತವೆ. ಆಮೇಲೆ ಮೇಲ್ಸ್ಗೆ ತಮ್ಮ ಏನು ಡ್ಯೂರಿಂಗ್ ಮೇಟಿಂಗ್ ಸೊ ಸರ್ಟೆನ್ ಮಿನರಲ್ಸ್ಗಳು ಬೇಕಾಗ್ತವೆ, ಅವನ್ನು ಕೂಡ ಮಡ್ ಪಡ್ಲಿಂಗಲ್ಲಿ ಅವು ಸಕ್ ಮಾಡ್ಕೊಳ್ತವೆ. ಸೊ ಹೀಗೆ ಬೇರೆ. ಆಮೇಲೆ ಟೆರಿಟರಿ ಮಾರ್ಕಿಂಗ್, ಕೆಲವು ಬಟರ್ಫ್ಲೈಸಲ್ಲಿ ಹೇಗೆ ಅಂತಂದರೆ ಇನ್ನೊಂದು ಹೌದು ಹೌದು ಕೆಲವು ಸ್ಪೆಷಲಿ ನಾವು ಅದನ್ನ ಪ್ಯಾನ್ಸಿಯಲ್ಲಿ ನೋಡಿದ್ದೀವಿ.
ಟೆರಿಟರಿ ಮಾರ್ಕಿಂಗ್ ಬೇರೆ ಇರುತ್ತಾ? ಓಕೆ.
ಆ ಪ್ಯಾನ್ಸಿ ಬಟರ್ಫ್ಲೈಸ್ ಹೇಗಂದ್ರೆ ಬೇರೆ ಯಾವ ಚಿಟ್ಟೆನೂ ತನ್ನ ಜಾಗಕ್ಕೆ ಬರಕ್ ಬಿಡಲ್ಲ. ಸೊ ಅಟ್ಟಿಸ್ಕೊಂಡು ಹೋಗಿ ಬೇರೆ ಕಡೆ ಕಳಿಸ್ತವೆ.
ಏನು ಕಚ್ಚುತ್ತಾ, ಬೈಟ್ ಮಾಡುತ್ತಾ ಅಥವಾ ಸುಮ್ಮನೆ ಫ್ಲೈ ಮಾಡ್ಕೊಂಡು ಹೋಗೋದು?
ಹಿಂದೆ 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 ಓಡಿಸುತ್ತೆ.
ಬಯಸದ
ಸೊ it will scare ಅಲ್ಲ, ಯಾರು ಒಬ್ರು ಹಿಂದೆ ಬರ್ತಿದ್ರೆ ಅಂತ ಅಂದಾಗ ಅವು ಮುಂದೆ ಓಡ್ತವೆ.
ಅಂದ್ರೆ ಬಟರ್ಫ್ಲೈ ಬಟರ್ಫ್ಲೈ ನೋಡ್ಕೊಂಡು ಹೆದರುತ್ತವೆ.
ಓಡಿಸುತ್ತೆ ಇದು, ಲೈಕ್ ನಿಮ್ ನಿಲ್ಲಿಕ್ ಬಿಡಲ್ಲ, ಅದನ್ನ ಟೆರಿಟೋರಿಯಲ್ ಬಿಹೇವಿಯರ್ ಅಂತ ಹೇಳ್ತೀವಿ.
ಟೆರಿಟೋರಿಯಲ್ ಬಿಹೇವಿಯರ್ ಅದು.
ಓಕೆ, ಎಷ್ಟು ಎಕರೆಲ್ಲಿ ಇದೆ ಇವಾಗ butterfly park?
Totally seven acre.
Seven ಎಕರಲ್ಲಿ ಇದೆಯಾ? ಒಳಗಡೆ ನೋಡೋಣ.
ಬನ್ನಿ ಮೇಡಮ್. ಓಕೆ, ಬನ್ನಿ. ಇದು ಇಂಡಿಯಾ.
ಓ, ಬಟರ್ಫ್ಲೈ ಡೋರ್ನೇ ಮಾಡಿಬಿಟ್ಟಿದ್ದೀರಾ, ಅದೇ ರೀತಿ ಕಾನ್ಸೆಪ್ಟೇ.
ಇಲ್ಲಿ ಬಂದ ಇಲ್ಲೇ ಫೋಟೋ ತಗೊಂಡಿರ್ತಾರೆ,
ಎಲ್ಲರೂ ಇಲ್ಲೇ ಸೆಲ್ಫಿ ಪಾಯಿಂಟು, ಫೋಟೋ
ಜನಗಳನ್ನ
ಸೆಲ್ಫಿ ಸ್ಟ್ಯಾಂಡ್ ಥರ ಆಗಿದೆ.
ಪಾಯಿಂಟ್.
ಅಟ್ರಾಕ್ಟ್ ಮಾಡಬೇಕು ಆ್ಯಂಡ್ ಎಲ್ಲದೂ ಕೂಡ ಬಟರ್ಫ್ಲೈ ಕಾನ್ಸೆಪ್ಚುಯಲ್ ಆಗೇ ಇರಲಿ ಅಂತ.
ಬನ್ನಿ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.